I want to share two things with you this morning.
ಈ ಬೆಳಗಿನ ಸಮಯದಲ್ಲಿ ಎರಡು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ.
They are the first two promises in the New Testament.
ಅವು ಹೊಸ ಒಡಂಬಡಿಕೆಯಲ್ಲಿ ಇರುವಂಥ ಎರಡು ವಾಗ್ದಾನಗಳು.
Moses brought the Old Covenant to Israel.
ಮೋಶೆಯು ಹಳೆ ಒಡಂಬಡಿಕೆಯನ್ನು ತಂದನು ಇಸ್ರೇಲ್ಗೆ.
Jesus, through the Holy Spirit, established a new covenant with man on the day of Pentecost.
ಯೇಸುಸ್ವಾಮಿ ಪವಿತ್ರಾತ್ಮನ ಮೂಲಕ ಪಂಚಶತಮ ದಿನದಂದು ಹೊಸ ಒಡಂಬಡಿಕೆಯನ್ನು ಮನುಷ್ಯರೊಟ್ಟಿಗೆ ಸ್ಥಾಪಿಸಿದರು.
And many have not entered into that new covenant.
ಆದರೆ ಅನೇಕರು ಇನ್ನೂ ಆ ಒಂದು ಹೊಸ ಒಡಂಬಡಿಕೆಯೊಳಗೆ ಪ್ರವೇಶ ಹೊಂದಿಲ್ಲ.
I'm eighty-five years old now.
ನನಗೀಗ ಎಂಬತ್ತೈದು ವರ್ಷ ವಯಸ್ಸು.
sixty-six years ago, when I was nineteen, I received Christ as my Savior.
ಅರವತ್ತಾರು ವರ್ಷಗಳ ಹಿಂದೆ ನಾನು ಹತ್ತೊಂಬತ್ತನೇ ವಯಸ್ಸಿನಲ್ಲಿರುವಾಗ ನಾನು ಯೇಸುಕ್ರಿಸ್ತನನ್ನು ನನ್ನ ರಕ್ಷಕನನ್ನಾಗಿ ಸ್ವೀಕರಿಸಿಕೊಂಡೆನು.
And six years after that, sixty years ago,
ಇದರ ಆರು ವರ್ಷದ ನಂತರ, ಅಂದರೆ ಅರವತ್ತಾರು ವರ್ಷಗಳ ಹಿಂದೆ,
the Lord called me to quit my job and serve Him full time.
ಕರ್ತರು ನನ್ನನ್ನು ಕರೆದರು ಕೆಲಸವನ್ನು, ಅಂದರೆ ಉದ್ಯೋಗವನ್ನು ಬಿಟ್ಟು ತನ್ನನ್ನು ಸೇವೆ ಮಾಡಲು.
And that's what I've been doing all these nearly sixty years.
ಹತ್ರಹತ್ರ ಅರವತ್ತು ವರ್ಷ ನಾನೀಗ ಅದನ್ನೇ ಮಾಡ್ತಾ ಇದ್ದೀನಿ.
About fifty of those years or more have been in India.
ಅದರಲ್ಲಿ ಐವತ್ತು ವರ್ಷಕ್ಕಿಂತ ಹೆಚ್ಚು ನಾನು ಭಾರತ ದೇಶದಲ್ಲಿ ಸೇವೆ ಮಾಡಿದೆ.
And I've been tremendously encouraged to see what the Lord has done.
ಕರ್ತರು ಏನೆಲ್ಲ ಮಾಡಿದ್ದಾರಲ್ಲ ಅದರಿಂದ ನಾನು ಅದ್ಭುತವಾಗಿ ಪ್ರೋತ್ಸಾಹಗೊಂಡಿದ್ದೇನೆ.
All the churches He's planted in many, many countries through the years.
ಅನೇಕ ಅನೇಕ ದೇಶಗಳಲ್ಲಿ ದೇವರು ತನ್ನ ಸಭೆಯನ್ನು ಸ್ಥಾಪಿಸಿದ್ದಾರೆ ಹಲವಾರು ವರ್ಷಗಳಲ್ಲಿ.
But more than the joy of seeing people saved, there's something more that the Lord showed me which changed my life and changed the lives of many people with whom I've shared His word.
ಜನರು ರಕ್ಷಣೆ ಹೊಂದುವುದರಲ್ಲಿ ನೋಡುವುದಕ್ಕೆ ಸಂತೋಷ ಪಡುವುದಕ್ಕಿಂತ ಇನ್ನೊಂದು ಹೆಚ್ಚಾಗಿ ಸಂತೋಷ ಪಡೋದು ಯಾವುದಪ್ಪ ಅಂದರೆ, ಅದನ್ನು ಕರ್ತರು ನನಗೆ ತೋರಿಸಿದ್ದಾರೆ, ಅದರಿಂದ ನನ್ನ ಜೀವಿತ ಬದಲಾಗಿದೆ ಮತ್ತು ಯಾರಿಗೆಲ್ಲ ಆತನ ವಾಕ್ಯವನ್ನು ಹಂಚಿಕೊಂಡಿದ್ದೀನಲ್ಲ ಅವರ ಜೀವಿತ ಕೂಡ ಬದಲಾಗಿದೆ.
That's based on the two promises, the first two promises in the New Testament.
ಅದು ಯಾವುದರ ಮೇಲೆ ಆಧಾರಗೊಂಡಿದೆಯಪ್ಪ ಅಂದರೆ ಹೊಸ ಒಡಂಬಡಿಕೆಯಲ್ಲಿನ ಮೊದಲ ಎರಡು ವಾಗ್ದಾನಗಳಿಂದ.
Now, I'm sure all of you have at least read the Gospel of Matthew, the first book of the New Testament.
ನನಗೆ ನಿಶ್ಚಯ ಇದೆ ನೀವೆಲ್ಲರೂ ಮತ್ತಾಯನು ಬರೆದ ಸುವಾರ್ತೆಯನ್ನು ಓದಿದ್ದೀರಿ ಅಂತ. ಅದು ಹೊಸ ಒಡಂಬಡಿಕೆಯ ಆ ಒಂದು ಮೊದಲ ಪುಸ್ತಕವಾಗಿದೆ.
Do you all know the first two promises in the New Testament?
ನಿಮಗೆಲ್ಲರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ ಹೊಸ ಒಡಂಬಡಿಕೆಯ ಮೊದಲ ಎರಡು ವಾಗ್ದಾನಗಳು.
Well, let me share it with you.
ನಾನು ನಿಮ್ಮೊಟ್ಟಿಗೆ ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ.
The very first promise in the New Testament is in Matthew chapter one.
ಮೊದಲ ವಾಗ್ದಾನ ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯ ಒಂದನೇ ಅಧ್ಯಾಯದಲ್ಲಿದೆ.
It says there in verse twenty-one, in the middle of that verse,
ಇಪ್ಪತ್ತೊಂದನೇ ವಚನ, ಅದರ ಮಧ್ಯಭಾಗ,
Jesus will save his people from their sins.
ಯೇಸು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವವನು ಎಂಬುದಾಗಿ ಅಲ್ಲಿದೆ.
Now, most Christians know that Jesus will save them from hell.
ಅನೇಕ ಕ್ರೈಸ್ತರು ನಂಬಿಕೊಳ್ತಾರೆ ಯೇಸು ತಮ್ಮನ್ನು ನರಕದಿಂದ ತಪ್ಪಿಸಿ ಕಾಪಾಡ್ತಾನೆ ಅಂತ.
But to be saved from hell is very different from being saved from our sins.
ನಮ್ಮ ಪಾಪಗಳಿಂದ ರಕ್ಷಣೆ ಹೊಂದುವುದಕ್ಕಿಂತ ನರಕದಿಂದ ರಕ್ಷಣೆ ಹೊಂದುವಂಥದ್ದು ಬಹಳ ವ್ಯತ್ಯಾಸವಾಗಿದೆ.
Salvation from hell is in the future.
ನರಕದಿಂದ ರಕ್ಷಣೆ ಹೊಂದುವಂಥದ್ದು ಅದು ಭವಿಷ್ಯತ್.
Salvation from sin is now.
ಪಾಪದಿಂದ ರಕ್ಷಣೆ ಹೊಂದುವಂಥದ್ದು ಈಗ ಪ್ರಸ್ತುತವಾಗಿದೆ.
And the devil always tells us what's going to happen in the future
ಸೈತಾನನು ನಮಗೆ ಯಾವಾಗಲೂ ಹೇಳುವಂಥದ್ದೇನಪ್ಪ ಅಂದರೆ ಭವಿಷ್ಯತ್ನಲ್ಲಿ ಏನಾಗತ್ತೆ ಎಂಬುದಾಗಿ.
so that we don't concentrate on what the Lord wants to do in us now.
ಇವತ್ತು ನಮ್ಮ ಜೀವಿತದಲ್ಲಿ ಕರ್ತರು ಏನು ಕಾರ್ಯ ಮಾಡಬೇಕಂತ ಇಷ್ಟಪಡ್ತಾರಲ್ಲ, ಅದರ ಕಡೆ ನಾವು ಗಮನ ಹರಿಸದೇ ಇರೋ ರೀತಿಯಲ್ಲಿ ಸೈತಾನನು ಮಾಡ್ತಾನೆ.
So think about this promise. There's a lot of difference between saying Jesus will forgive your sin and he will save you from your sins.
ಈ ವಾಗ್ದಾನದ ಕುರಿತಾಗಿ ನೀವು ಯೋಚಿಸ್ರಿ. ಯೇಸುಸ್ವಾಮಿ ನಿಮ್ಮ ಪಾಪಗಳಿಂದ ನಿಮ್ಮನ್ನು ರಕ್ಷಿಸುತ್ತಾನೆ ಎಂದು ಹೇಳುವುದಕ್ಕೂ ಮತ್ತು ನಿಮ್ಮ ಪಾಪಗಳನ್ನು ಕ್ಷಮಿಸುತ್ತಾನೆ ಎಂದು ಹೇಳುವುದಕ್ಕೂ ವ್ಯತ್ಯಾಸ ಇದೆ.
The second promise in the New Testament is in Matthew three and verse eleven.
ಎರಡನೇ ವಾಗ್ದಾನ ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯ ಮೂರು ಹನ್ನೊಂದರಲ್ಲಿದೆ.
Jesus will baptize you in the Holy Spirit and fire.
ಯೇಸುಸ್ವಾಮಿ ನಿಮ್ಮನ್ನು ಪವಿತ್ರಾತ್ಮನಿಂದಲೂ ಬೆಂಕಿಯಿಂದಲೂ ಬಾಪ್ತಿಸ್ಮ ಮಾಡಿಸುವನು ಎಂಬುದಾಗಿ.
Isn't it interesting that the Holy Spirit has put these two as the first promises in the New Testament?
ಇದು ಒಂದು ಆಸಕ್ತಿಕರ ವಿಷಯ ಅಲ್ವಾ? ಹೊಸ ಒಡಂಬಡಿಕೆಯಲ್ಲಿ ಪವಿತ್ರಾತ್ಮನು ಈ ಒಂದು ಎರಡೂ ವಾಗ್ದಾನಗಳನ್ನು ಮೊದಲನೆಯದಾಗಿ ಇಟ್ಟಿದ್ದು.
Moses came with an old covenant and Jesus came with a new covenant.
ಮೋಶೆಯು ಹಳೆ ಒಡಂಬಡಿಕೆಯೊಂದಿಗೆ ಬಂದನು, ಯೇಸುಸ್ವಾಮಿ ಹೊಸ ಒಡಂಬಡಿಕೆಯೊಂದಿಗೆ ಬಂದರು.
And in the new covenant, it's not forgiveness of sins and going to heaven,
ಹೊಸ ಒಡಂಬಡಿಕೆಯಲ್ಲಿ ಪಾಪವನ್ನು ಕ್ಷಮಿಸಿ ಪರಲೋಕಕ್ಕೆ ಹೋಗುವಂಥದ್ದಷ್ಟೇ ಅಲ್ಲ,
which is what most Christians think of as the gospel.
ಅನೇಕ ಕ್ರೈಸ್ತರು ಇದನ್ನೇ ಸುವಾರ್ತೆ ಎಂಬುದಾಗಿ ಯೋಚನೆ ಮಾಡ್ತಾರೆ.
That's a tremendous deception that the devil has put upon Christendom,
ಸೈತಾನನು ಕ್ರೈಸ್ತತ್ವದಲ್ಲಿ ತಂದಿಟ್ಟಂತಹ ಅತಿ ದೊಡ್ಡ ವಂಚನೆಯಾಗಿದೆ ಇದು.
to think that Jesus came just to forgive your sin and take you to heaven finally. No.
ಇದ್ರ ಬಗ್ಗೆ ಯೋಚನೆ ಮಾಡ್ರಿ. ಯೇಸು ಸ್ವಾಮಿ ಕೇವಲ ಬಂದದ್ದು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಪರಲೋಕಕ್ಕೆ ತೆಗೆದುಕೊಂಡು ಹೋಗೋದು ಮಾತ್ರ ಇದ್ದಿದ್ರೆ ಇಲ್ಲ.
It's because people have been blinded by the devil to these two promises
ಜನರು ಈ ಎರಡೂ ವಾಗ್ದಾನಗಳಿಗೆ ಕುರುಡರಾಗಿದ್ದಾರೆ ಸೈತಾನನಿಂದ.
that Christians have such a bad testimony in the world today,
ಇಂದು ಕ್ರೈಸ್ತರು ಇಡೀ ಲೋಕದಲ್ಲಿ ಕೆಟ್ಟ ಸಾಕ್ಷಿಗಳಾಗಿ ಹೊರಹೊಮ್ಮಿದ್ದಾರೆ.
that Christian families have such a bad testimony.
ಕ್ರೈಸ್ತ ಕುಟುಂಬಗಳು ಅತಿ ಕೆಟ್ಟ ಸಾಕ್ಷಿಗಳಾಗಿ ಹೊರಹೊಮ್ಮುತ್ತಿವೆ.
And dear brothers and sisters, some of us God speaks to so that we can make it, it different in our homes and in our lives and put the devil to shame.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮೊಟ್ಟಿಗೆ ವೈಯಕ್ತಿಕವಾಗಿ ಮಾತನಾಡ್ತಿದ್ದಾರೆ ಎಂಬುದನ್ನು ನೆನೆಸ್ತೀನಿ. ನಿಮ್ಮ ಕುಟುಂಬದಲ್ಲಿ ಮತ್ತು ನಿಮ್ಮ ಜೀವಿತಗಳಲ್ಲಿ ವ್ಯತ್ಯಾಸ ಇರಬೇಕು ಎಂಬುದಾಗಿ ದೇವರ ಬಯಕೆಯಾಗಿದೆ. ಅದರಿಂದ ಸೈತಾನನನ್ನು ನೀವು ನಾಚಿಕೆಗೊಳಪಡಿಸಬೇಕು.
So please take these promises very seriously.
ಈ ಎರಡು ವಾಗ್ದಾನಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳ್ರಿ.
What is the difference between being forgiven of our sins and being saved from our sins?
ಪಾಪಗಳಿಂದ ಕ್ಷಮಿಸಲ್ಪಡುವುದಕ್ಕೂ ಪಾಪಗಳಿಂದ ರಕ್ಷಿಸಲ್ಪಡುವುದಕ್ಕೂ ಏನು ವ್ಯತ್ಯಾಸ? ಹಾಗಾದರೆ
I can be forgiven for getting angry.
ನಾನು ಕೋಪ ಮಾಡಿಕೊಳ್ಳುವಂಥದ್ದಕ್ಕೆ ಕ್ಷಮಾಪಣೆ ಹೊಂದಬಹುದು.
Ask the Lord, please forgive me, Lord, I got angry.
ಕರ್ತರೆ, ನಾನು ಕೋಪಗೊಂಡೆ, ಕ್ಷಮಿಸ್ರಿ ಎಂಬುದನ್ನು ನೀವು ಕೇಳಬಹುದು.
He'll forgive you.
ಆತನು ನಿಮ್ಮನ್ನು ಕ್ಷಮಿಸುತ್ತಾನೆ ಕೂಡ.
And many husbands and wives get angry regularly with each other and
ಅನೇಕ ಗಂಡ ಹೆಂಡತಿಯರು ಒಬ್ರಿಗೊಬ್ರು ಕೋಪ ಮಾಡ್ಕೊಳ್ತಾನೆ ಇರ್ತಾರೆ ಪ್ರತಿನಿತ್ಯ.
never think of being saved from anger, but really being forgiven of their anger.
ಆದರೆ ಅವರು ಯೋಚಿಸುವುದಿಲ್ಲ ಆ ಒಂದು ಕೋಪದಿಂದ ತಾವು ರಕ್ಷಿಸಲ್ಪಡಬೇಕು ಅಂತ. ಆ ಕೋಪಕ್ಕೆ ಕ್ಷಮಾಪಣೆಯನ್ನು ಮಾತ್ರ ಎದುರು ನೋಡ್ತಿರ್ತಾರೆ ಅನೇಕರು.
We have, we receive from God what we ask for.
ನಾವು ಏನೆಲ್ಲ ದೇವರಿಂದ ಕೇಳಿದೀವಲ್ಲ ಅದನ್ನೇ ಸ್ವೀಕಾರ ಮಾಡ್ಕೊಳ್ತೀವಿ.
There's nothing we can receive from God if we don't believe.
ನಾವು ಅದನ್ನು ನಂಬಲಿಲ್ಲ ಅಂದರೆ ದೇವರಿಂದ ಏನನ್ನೂ ಪಡ್ಕೊಳ್ಳಲ್ಲ ನಾವು.
According to your faith, be it unto you is a principle in all the Christian life.
ನಿಮ್ಮ ನಂಬಿಕೆಗನುಸಾರವಾಗಿ ಅದಾಗತ್ತೆ. ಇಡೀ ಕ್ರೈಸ್ತ ಜೀವಿತದ ತತ್ವ ಇದೇ ಆಗಿದೆ.
God speaks, but if I don't believe it, it doesn't work.
ದೇವರು ಮಾತನಾಡ್ತಾರೆ, ನಾನು ಅದನ್ನು ನಂಬಲಿಲ್ಲ ಅಂದರೆ ಅದು ಕಾರ್ಯಗತಗೊಳ್ಳುವುದಿಲ್ಲ.
Even forgiveness of sins.
ಪಾಪ ಕ್ಷಮಾಪಣೆನೂ ಕೂಡ.
Christ died on the cross two thousand years ago nearly,
ಎರಡು ಸಾವಿರ ವರ್ಷಗಳ ಹಿಂದೆ ಕ್ರಿಸ್ತನು ಶಿಲುಬೆಯಲ್ಲಿ ಮರಣ ಹೊಂದಿದರು.
but many who don't receive him are not forgiven.
ಆತನನ್ನು ಸ್ವೀಕಾರ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ನೀವು ಕ್ಷಮಾಪಣೆಯನ್ನು ಹೊಂದ್ಕೊಳ್ಳೋಕ್ಕಾಗಲ್ಲ.
God sent the Holy Spirit nearly two thousand years ago,
ಎರಡು ಸಾವಿರ ವರ್ಷಗಳ ಹಿಂದೆಯೇ ದೇವರು ಪವಿತ್ರಾತ್ಮನನ್ನು ಕಳುಹಿಸಿಕೊಟ್ಟರು.
but multitudes of Christians have not been filled with the Holy Spirit
ಆದರೆ ಬಹುಮಂದಿ ವಿಶ್ವಾಸಿಗಳು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿಲ್ಲ.
because it is according to our faith that we have.
ಯಾಕೆಂದರೆ ಇದು ನಮ್ಮ ನಂಬಿಕೆಗನುಗುಣವಾಗಿ.
You know the simple principle that we read in Ephesians two eight, by grace are you saved through faith.
ಸರಳ ತತ್ವ ಎಫೆಸ ಎರಡು ಎಂಟರಲ್ಲಿ ಹೇಳೋ ಪ್ರಕಾರ, ಕೃಪೆಯಿಂದಲೇ ನಂಬಿಕೆಯ ಮೂಲಕ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ.
Grace, faith, salvation.
ಕೃಪೆ, ನಂಬಿಕೆ, ರಕ್ಷಣೆ.
By grace, through faith, have you been saved.
ಕೃಪೆಯಿಂದಲೇ ನಂಬಿಕೆ ಮೂಲಕ ನೀವು ರಕ್ಷಣೆ ಹೊಂದಿದ್ದೀರಿ.
And that not of works.
ಅದು ನಮ್ಮ ಕಾರ್ಯವಲ್ಲ.
So I see this like Grace is God's hand reaching down from heaven
ನಾನು ಅದನ್ನು ಯಾವ ಥರ ನೋಡ್ತೀನಪ್ಪ ಅಂದರೆ, ಕೃಪೆ ಅಂದರೆ ದೇವರ ಹಸ್ತ, ಪರಲೋಕದಿಂದ ತನ್ನ ಹಸ್ತವನ್ನು ಚಾಚುತ್ತಿದ್ದಾರೆ ದೇವರು
with every spiritual blessing in Christ.
ಕ್ರಿಸ್ತನಲ್ಲಿನ ಪ್ರತಿಯೊಂದು ಆತ್ಮಿಕ ಐಶ್ವರ್ಯಗಳನ್ನು ನಮಗೆ ಕೊಡಲು.
Faith is my hand reaching up and saying, thank you, Lord, and taking it.
ನಂಬಿಕೆ ಅಂದರೆ ನನ್ನ ಹಸ್ತ ಕರ್ತನ ಕಡೆಗೆ ಚಾಚಿ ಕರ್ತರೇ ನಿಮಗೆ ಕೃತಜ್ಞತೆಗಳು ಎಂದು ಹೇಳಿ ಅವುಗಳನ್ನು ತೆಗೆದುಕೊಳ್ಳುವಂಥದ್ದಾಗಿದೆ.
Now, if my faith does not reach up and take that,
ಒಂದು ವೇಳೆ ನನ್ನ ನಂಬಿಕೆಯು ಚಾಚಿ ಅವುಗಳನ್ನು ತೆಗೆದುಕೊಳ್ಳಲಿಲ್ಲ ಅಂದರೆ
God's hand is just stretched out and I remain empty.
ದೇವರ ಹಸ್ತವು ಸುಮ್ಮನೆ ಚಾಚಿ ನಾನು ಅದರಿಂದ ಖಾಲಿಯಾಗಿ ತೆಗೆದುಕೊಳ್ತೇನೆ.
And how much I receive depends on how much I have faith for.
ನಾನು ಎಷ್ಟು ನಂಬಿಕೆಯನ್ನು ಹೊಂದಿದ್ದೇನಲ್ಲ ಅಷ್ಟಾಗಿ ಸ್ವೀಕರಿಸಿಕೊಳ್ತೇನೆ.
Because the other principle in Scripture is, according to your faith, be it unto you.
ಸತ್ಯವೇದದ ಮತ್ತೊಂದು ತತ್ವ ಯಾವುದಪ್ಪ ಅಂದರೆ ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಅದು ಆಗಲಿ ಅಂತ.
Jesus often said that.
ಯೇಸು ಸ್ವಾಮಿ ಸಾಕಷ್ಟು ಬಾರಿ ಹೇಳಿದ್ದಾರೆ ಅದನ್ನು.
So it's not according to how much God wants to give us.
ಅದು ದೇವರು ನಮಗೆ ಎಷ್ಟು ಕೊಡ ಬಯಸಬೇಕು ಎನ್ನುವುದು ಮುಖ್ಯ ಅಲ್ಲ.
God may want to give us a lot, but I'll receive only according to the measure of my faith.
ದೇವರು ನಮಗೆ ಅನೇಕ ವಿಷಯಗಳನ್ನ ಕೊಡ ಬಯಸುತ್ತಾರೆ. ನನ್ನ ನಂಬಿಕೆಯ ಅಳತೆಯ ಮೇರೆಗಷ್ಟೇ ನಾನು ಅವುಗಳನ್ನು ಸ್ವೀಕರಿಸಿಕೊಳ್ಳಲು ಸಾಧ್ಯ.
So what is the difference of being forgiven, being forgiven of our sins and being saved from our sins?
ಹಾಗಾದರೆ ಏನು ವ್ಯತ್ಯಾಸ ನಮ್ಮ ಪಾಪಗಳಿಂದ ರಕ್ಷಿಸಲ್ಪಡುವುದಕ್ಕೂ ಮತ್ತು ನಮ್ಮ ಪಾಪ ಕ್ಷಮಾಪಣೆಗೂ?
I told you the first promise is Matthew one twenty-one, he will save his people from their sins.
ಮತ್ತಾಯ ಒಂದು ಇಪ್ಪತ್ತೊಂದರಲ್ಲಿನ ಮೊದಲ ವಾಗ್ದಾನ ನಾನು ನಿಮಗೆ ಹೇಳಿದೆ, ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವನು.
And when you read the scriptures, I want to encourage you to pray every time, Lord, give me revelation on your word.
ನೀವು ಸತ್ಯವೇದದ ವಚನಗಳನ್ನು ಓದುವಾಗ ನಾನು ನಿಮಗೆ ಪ್ರೋತ್ಸಾಹಪಡಿಸುವುದೇನಪ್ಪ ಅಂದರೆ, ನೀವು ಪ್ರತಿ ಬಾರಿ ಪ್ರಾರ್ಥಿಸ್ರಿ, ಕರ್ತನೆ ನಿಮ್ಮ ವಾಕ್ಯದ ಮೇಲೆ ನನಗೆ ಪ್ರಕಟಣೆ ಕೊಡ್ರಿ ದೇವ್ರೆ ಅಂತ ಹೇಳ್ರಿ.
Not just intellectual understanding.
ಸುಮ್ಮನೆ ಬುದ್ಧಿವಂತಿಕೆಯಿಂದ ಅರ್ಥ ಮಾಡ್ಕೊಳ್ಳೋದು ಪ್ರಯೋಜನ ಇಲ್ಲ.
There are multitudes of people who go to Bible schools and intellectually study the Bible,
ಬಹುಮಂದಿ ಬೈಬಲ್ ಸ್ಕೂಲ್ಗಳಿಗೆ ಹೋಗ್ತಾರೆ, ಬುದ್ಧಿವಂತಿಕೆಯಿಂದ ಅಧ್ಯಯನ ಮಾಡ್ತಾರೆ, ಅದನ್ನು ತಿಳ್ಕೊಳ್ತಾರೆ.
study the Greek and the Hebrew and all those languages, but who don't have revelation.
Greek, ಹಿಬ್ರಿಯ ಎಂಬ ಭಾಷೆಗಳನ್ನು ಕೂಡ ಕಲಿತಾರೆ, ಆದರೆ ಅವರಿಗೆ ಪ್ರಕಟಣೆ ದೊರಕೋದಿಲ್ಲ.
It's revelation from heaven that changes our life.
ಪರಲೋಕದಿಂದ ಬರುವಂಥ ಪ್ರಕಟಣೆಯು ನಮ್ಮ ಜೀವಿತವನ್ನು ಬದಲಾಯಿಸುತ್ತದೆ.
You remember what the Lord told Peter
ಕರ್ತರು ಪೇತ್ರನಿಗೆ ಏನು ಹೇಳಿದ್ರಲ್ಲ ನೆನಪಿಡ್ರಿ.
when Peter said, you are the Christ, the Son of the living God. Other people say you're, they don't, don't know who you are. Some say you're Jeremiah, some say you're Elijah.
ಬೇರೆಯವರು ಹೇಳ್ತಾರೆ ನೀನು ಎಲಿಯ ಮತ್ತು ಯೆರೆಮೀಯ ಅಂತ, ಆದರೆ ನಾನು ಹೇಳ್ತೀನಿ ನೀನು ಜೀವವುಳ್ಳ ದೇವರ ಮಗನು ಕ್ರಿಸ್ತನು ಎಂಬುದಾಗಿ ಪೇತ್ರನು ಯೇಸುವಿಗೆ ಹೇಳ್ತಾನೆ.
But Peter said, I know you're the Christ, the Son of the living God.
ಆದರೆ ಪೇತ್ರನು ಹೇಳುತ್ತಾನೆ ನೀನು ಜೀವವುಳ್ಳ ದೇವರ ಮಗನು ಎಂಬುದಾಗಿ.
And Jesus said to Peter, blessed are you, Simon, because flesh and blood did not reveal this to you.
ಯೇಸು ಸ್ವಾಮಿ ಪೇತ್ರನಿಗೆ ಹೇಳ್ತಾರೆ, ನೀನು ಧನ್ಯನು, ಯಾಕೆಂದರೆ ಮಾಂಸ ರಕ್ತವು ಇದನ್ನು ಪ್ರಕಟಿಸುವುದಿಲ್ಲ ಅಂತ.
In other words, your human cleverness did not reveal this to you, but my Father from heaven gave you a revelation.
ನಿಮ್ಮ ಮಾನವನ ಬುದ್ಧಿವಂತಿಕೆಯು ಇದನ್ನು ಪ್ರಕಟಿಸುವುದಿಲ್ಲ ಎಂಬುದಾಗಿ ಯೇಸು ಹೇಳಿದರ ಅರ್ಥ. ನನ್ನ ಪರಲೋಕದ ತಂದೆಯು ನಿನಗೆ ಪ್ರಕಟಣೆ ಕೊಟ್ಟಿದ್ದಾರೆ.
Revelation is the great word in the New Testament.
ಹೊಸ ಒಡಂಬಡಿಕೆಯಲ್ಲಿ ಪ್ರಕಟಣೆಯು ದೊಡ್ಡ ಪದವಾಗಿದೆ, ತಿಳುವಳಿಕೆ ಅಲ್ಲ.
Not understanding. We read about understanding in the book of Proverbs.
ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ನಾವು ತಿಳುವಳಿಕೆ ಕುರಿತಾಗಿ ಓದುತ್ತೇವೆ.
Yes, understanding is important.
ತಿಳುವಳಿಕೆಯು ಬಹಳ ಮುಖ್ಯ, ಇಲ್ಲ ಅಂತಲ್ಲ.
That's what the scribes had.
ಅದನ್ನೇ ಶಾಸ್ತ್ರಿಗಳು ಕೂಡ ಹೊಂದಿದ್ದರು.
They studied and studied and studied the Old Testament,
ಅವರು ಹಳೆ ಒಡಂಬಡಿಕೆಯನ್ನು ಅಧ್ಯಯನ ಮಾಡ್ತಾ ಇದ್ರು ತುಂಬ.
and they had a lot of understanding, but they still crucified Jesus Christ.
ಅವರು ಹೆಚ್ಚು ತಿಳುವಳಿಕೆಯನ್ನು ಹೊಂದಿದ್ರು. ಹಾಗಿದ್ರೂ ಕೂಡ ಯೇಸು ಸ್ವಾಮಿಯನ್ನು ಶಿಲುಬೆಗೆ ಏರಿಸಿದರು.
But revelation is different.
ಆದರೆ ಪ್ರಕಟಣೆಯು ವ್ಯತ್ಯಾಸವಾಗಿದೆ.
Peter was not a scholar.
ಪೇತ್ರನು ಶಾಸ್ತ್ರಿಗಳಾಗಿರಲಿಲ್ಲ.
He could not have a Bible competition with those scribes. They would have beaten him outright.
ಪೇತ್ರನು ಶಾಸ್ತ್ರಿಗಳೊಟ್ಟಿಗೆ ಸತ್ಯವೇದದ ಆ ಒಂದು ಚರ್ಚೆಗೆ ಇಳಿಲಿಲ್ಲ. ಇಳಿದಿದ್ರೆ ಅವರು ಪೇತ್ರನನ್ನು ಸೋಲಿಸ್ಬಿಡ್ತಿದ್ರು.
But Peter got revelation,
ಆದರೆ ಪೇತ್ರನು ಪ್ರಕಟಣೆ ಹೊಂದಿದ್ದನು.
and he saw things which those scribes did not see.
ಆ ಶಾಸ್ತ್ರಿಗಳು ಏನು ನೋಡಲು ಅಶಕ್ತರಾಗಿದ್ದರಲ್ಲ, ಅದನ್ನು ಪೇತ್ರನು ನೋಡಿದನು.
And that's what we need.
ಅದೇ ನಮಗೆ ಅವಶ್ಯವಾಗಿರುವಂಥದ್ದು.
Paul prayed for the Ephesian Christians
ಪೌಲನು ಎಫೆಸದ ಕ್ರೈಸ್ತರಿಗೆ ಪ್ರಾರ್ಥಿಸ್ತಾನೆ.
in Ephesians one, saying, I pray that God will give you the spirit of revelation.
ಎಫೆಸ ಒಂದು ಹದಿನೇಳರಲ್ಲಿ ಪೌಲನು ಹೇಳ್ತಾನೆ, ಪ್ರಕಟಣೆಗಳ ಆತ್ಮವನ್ನು ನಿಮಗೆ ಅನುಗ್ರಹಿಸಲಿ ಅಂತ.
And that's what I pray for myself and for all of you and for wherever I preach. I say, Lord,
ಅದಕ್ಕಾಗಿ ನನಗಾಗಿ ಮತ್ತು ನಿಮ್ಮೆಲ್ಲರಿಗಾಗಿ ನಾನು ಎಲ್ಲೇ ಹಂಚಿಕೊಂಡ್ರೂ ಕೂಡ ಅದನ್ನೇ ಪ್ರಾರ್ಥಿಸ್ತೇನೆ.
they can understand my words. It goes from my head, my brain to their brain,
ಅವರು ನನ್ನ ಮಾತುಗಳನ್ನು ಅರ್ಥ ಮಾಡ್ಕೋಬೋದು, ಹೋಗ್ಬೋದು. ಅದು ನನ್ನ ಮೆದುಳಿಂದ ಅವರ ಮೆದುಳಿಗೆ ಹೋಗಬಹುದು.
and they can understand it. And they think they've got it. They've not got it.
ಅವರು ಅದನ್ನು ತಿಳ್ಕೋಬಹುದು. ಅವ್ರು ಅನ್ಕೋಬಹುದು ನಾವು ಅದನ್ನು ಪಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ಇಲ್ಲ, ಅದನ್ನು ಪಡ್ಕೊಂಡಿಲ್ಲ ಇನ್ನು ಅವರು.
If the Holy Spirit gives them revelation in their heart, it'll change their life.
ಅವರು ತಮ್ಮ ಹೃದಯದಲ್ಲಿ ಪ್ರಕಟಣೆಯನ್ನು ಪವಿತ್ರಾತ್ಮನಿಂದ ಪಡ್ಕೊಳ್ಳೋದಾದರೆ ಅವರ ಜೀವಿತ ಬದಲಾಗತ್ತೆ.
Otherwise, they'll just get some new thoughts
ಇಲ್ಲವಾದಲ್ಲಿ ಅವರು ಒಂದು ಹೊಸ ಯೋಚನೆಯನ್ನು ಪಡ್ಕೊಳ್ತಾರೆ.
and say, oh, I learned something today.
ಓ, ನಾನು ಇವತ್ತೇನೋ ಒಂದು ಕಲ್ತಿದ್ದೀನಿ ಅಂತ ಅಂದ್ಕೊಳ್ತಾರಷ್ಟೆ.
It's like going to school and learning spelling or multiplication.
ಅದು ಶಾಲೆಗೆ ಹೋಗಿ ಗುಣಾಕಾರ, ಆ ಒಂದು ಕಾಗುಣಿತ, ಉಚ್ಚಾರ ಇಂಥವುಗಳನ್ನು ಕಲ್ತ್ಕೊಳ್ತಾರೆ.
But revelation is different. It changes our life.
ಅದು ಪ್ರಕಟಣೆ ವ್ಯತ್ಯಾಸವಾಗಿದೆ. ಅದು ನಮ್ಮ ಜೀವಿತವನ್ನು ಬದಲಾಯಿಸುವಂಥದ್ದು.
And when you read the Bible, I want you to pray that God will give you revelation, not just understanding.
ನೀವು ಸತ್ಯವೇದವನ್ನು ಓದುವಾಗ ನೀವು ಪ್ರಾರ್ಥಿಸಿಕೊಳ್ಳಬೇಕು, ಕರ್ತರೇ ನನಗೆ ಪ್ರಕಟಣೆಯನ್ನು ದಯಪಾಲಿಸ್ರಿ, ಬರೀ ತಿಳುವಳಿಕೆ ಅಲ್ಲ ಅಂತ.
There are two ways I can read the Bible. One is just with my mind,
ನಾನು ಎರಡು ವಿಧದಲ್ಲಿ ಸತ್ಯವೇದವನ್ನು ಓದಬಹುದು. ಒಂದು ನನ್ನ ಮನಸ್ಸಿನಲ್ಲಿ,
and the other is to pray, hope, open my eyes, Lord, that I may see wondrous things out of your word.
ಮತ್ತೊಂದು, ಕರ್ತರೇ ನನ್ನ ಕಣ್ಣನ್ನು ತೆರೀರಿ, ನಾನು ಈ ವಾಕ್ಯದ ಅದ್ಭುತಗಳನ್ನು ಪಡ್ಕೋಬೇಕು ಅಂತ ಪ್ರಾರ್ಥಿಸ್ಬೇಕು ನೀವು.
And that's how I pray even today.
ಆ ರೀತಿಯಾಗಿ ನಾನು ಇವತ್ತೂ ಕೂಡ ಪ್ರಾರ್ಥಿಸ್ತೀನಿ.
Even though I've been studying the Bible every day for sixty-six years almost.
ನಾನು ಅರವತ್ತಾರು ವರ್ಷಗಳಿಂದ ಸತ್ಯವೇದವನ್ನು ಪ್ರತಿದಿನ ಓದ್ತೇನೆ, ಯಾವಾಗಲೂ.
And I'm constantly getting revelation.
ಪ್ರತಿ ಬಾರಿ ನಾನು ಸತತವಾಗಿ ಪ್ರಕಟಣೆಗಳನ್ನು ದೊರಕಿಸಿಕೊಳ್ಳುತ್ತೇನೆ.
Now, even today, when I was preparing for this message,
ಇವತ್ತು ಕೂಡ ಈ ಸಂದೇಶಕ್ಕಾಗಿ ನಾನು ಸಿದ್ಧಗೊಳ್ಳುವಾಗ
I was reading Matthew one twenty-one.
ಮತ್ತಾಯ ಒಂದು ಇಪ್ಪತ್ತೊಂದನ್ನು ನಾನು ಓದುತ್ತಿದ್ದೆ.
And it says there, Mary will bear a son,
ಅಲ್ಲಿ ಹೇಳತ್ತೆ, ಮರಿಯಳು ಒಬ್ಬ ಮಗನನ್ನು ಹೆರುವಳು ಅಂತ,
and you will call his name Jesus,
ಆತನ ಹೆಸರನ್ನು ಯೇಸು ಎಂದು ಕರೆಯಬೇಕು ಅಂತ,
and he will save his people from their sins. And I said, Lord, give me some revelation,
ಆತನು ತನ್ನ ಜನರನ್ನ ಪಾಪಗಳಿಂದ ರಕ್ಷಿಸುವನು. ಕರ್ತರ, ಇದ್ರ ಬಗ್ಗೆ ನನಗೆ ಸ್ವಲ್ಪ ಪ್ರಕಟಣೆ ಕೊಡ್ರಿ ಅಂತ ಕೇಳಿದೆ.
something I haven't seen before in this verse.
ನಾನು ಈ ವಚನದಲ್ಲಿ ಹಿಂದೆಂದೂ ನೋಡಿಲ್ಲ ಆ ಥರ.
I mean, I've read this verse for sixty-six years.
ಅರವತ್ತಾರು ವರ್ಷಗಳಿಂದ ಈ ವಚನವನ್ನು ನಾನು ಓದಿದ್ದೇನೆ.
And the Lord showed me something in that verse today.
ಕರ್ತರು ಇವತ್ತು ಕೂಡ ಆ ವಚನದಲ್ಲಿ ಏನೋ ಒಂದು ಹೊಸದನ್ನು ತೋರಿಸಿದ್ರು ನನಗೆ.
And that was,
ಅದು ಏನಪ್ಪ ಅಂದರೆ,
just like it says in the first part of the verse,
ಆ ಮೊದಲ ಭಾಗ ಹೇಳೋ ಪ್ರಕಾರ
that Mary will, W I L L, will bear a son.
ಮರಿಯಳು ಅಂದರೆ ಆಕೆಯು ಒಬ್ಬ ಮಗನನ್ನು ಹೆರುವಳು.
The second part of that verse, Jesus will save you from your sin.
ಎರಡನೇ ಭಾಗ ವಚನದ್ದು ಯೇಸು ಅಂದರೆ ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವನು ಅಂತ.
It's as certain as the other.
ಅದು ಒಂದಕ್ಕೊಂದು ಮುಂದಾಗಿ ತಿಳಿಸುವಂಥದ್ದು.
Did Jesus, did, did Mary bear a son? Yes.
ಮರಿಯಳು ಮಗುವನ್ನು ಹೆರುವಳ?
The promise was she will, and she did bear a son.
ಹೌದು, ವಾಗ್ದಾನ ಹೇಳತ್ತೆ ಅವಳು ಹೆರುವಳು ಅಂತ, ಆಕೆ ಹೆರುತ್ತಾಳೆ.
Now, the second part of that verse, he will save you from your sins. Can he do it?
ಆ ವಚನದ ಎರಡನೇ ಭಾಗ, ಆತನು ನಿಮ್ಮ ಪಾಪಗಳಿಂದ ರಕ್ಷಿಸುವನ? ಆತನ ಮಾಡ್ತಾನ?
Yes, he'll do it.
ಹೌದು, ಖಂಡಿತ ಆತನು ಮಾಡ್ತಾನೆ.
But it wasn't automatic.
ಆದರೆ ಅದು ತನ್ನಿಂದ ತಾನಾಗೆ ಆಗುವಂಥದ್ದಲ್ಲ.
When the angel came to Mary and told her,
ದೂತರು ಮರಿಯಳ ಬಳಿಗೆ ಬಂದಾಗ ಆಕೆಗೆ ಹೇಳ್ತಾರೆ, ನೀನು ಮಗುವನ್ನ ಹೆರುವಿ ಅಂತ.
you're gonna bear a son. You know, a virgin bearing a child would be the most scandalous thing in Nazareth.
ಕನ್ಯೆಯು ಮಗುವನ್ನ ಹೆರುವಂಥದ್ದು ನಜರೇತಿನಲ್ಲಿ ಬಹಳ ಒಂದು ಅಕ್ರಮವಾದಂಥ ಒಂದು ವಿಷಯವಾಗಿತ್ತದು.
And Mary knew as a young girl what it would cost her.
ಮರಿಯಳು ಒಬ್ಬ ಯೌವನಸ್ಥ ಕನ್ಯೆಯಾಗಿದ್ದಳು. ಆಕೆಗೆ ಬೆಲೆ ತೆತ್ತುವಂಥದ್ದು ಎಷ್ಟಿರಬಹುದಾಗಾದ್ರೆ
Her reputation as a pure Girl would go.
ಆಕೆಯ ಒಂದು ಘನತೆ ಅಥವಾ ಹೆಸರು, ಶುದ್ಧ ಕನ್ಯತ್ವ ಅನ್ನುವಂಥದ್ದು ಅಲ್ಲಿಂದ ಹೊರಟೋಗ್ಬಿಡತ್ತೆ.
The people in Nazareth would not know that an angel came and told her and the Holy Spirit came upon her and produced that baby. Nobody would know that,
ಮರಿಯಳ ಬಳಿಗೆ ದೂತರು ಬಂದರು, ಪವಿತ್ರಾತ್ಮನಿಂದ ಆಕೆಯು ಮಗುವನ್ನ ಹೆತ್ತಳು. ಇವೆಲ್ಲ ನಜರೇತಿನ ಜನರಿಗೆ ಗೊತ್ತಿರಲಿಲ್ಲ.
because such a thing has never happened in the history of man.
ಇತಿಹಾಸ ಅಂದರೆ ಮಾನವನ ಇತಿಹಾಸದಲ್ಲೇ ಇದೆಂದಿಗೂ ಆಗಿರಲಿಲ್ಲ.
Everybody would presume this young eighteen-year-old girl was unfaithful.
ಪ್ರತಿಯೊಬ್ಬರೂ ನಿಶ್ಚಿತ ಮಾಡ್ಕೊಂಡಿದ್ದೇನಪ್ಪ ಅಂದರೆ ಈ ಒಬ್ಬ ಹದಿನೆಂಟು ವರ್ಷದ ಯುವತಿ ಅಪನಂಬಿಗಸ್ತಳು ಅಂತ.
She's engaged to Joseph and she was unfaithful.
ಈಕೆಯು ಯೋಸೇಫನೊಟ್ಟಿಗೆ ನಿಶ್ಚಿತಾರ್ಥ ಮಾಡಿಕೊಂಡು ಆತನಿಗೆ ಅಪನಂಬಿಗಸ್ತಳಾಗಿದ್ದಾಳೆ.
And she's become pregnant already.
ಈಗಾಗಲೇ ಆಕೆ ಗರ್ಭಧರಿಸಿ ಮಗುವನ್ನ ಹೆರಲು ಸಿದ್ಧಳಾಗಿದ್ದಾಳೆ.
And Mary knew that.
ಮರಿಯಳಿಗೆ ಅದು ಗೊತ್ತಿತ್ತು.
And the angel came and said to Mary,
ದೂತರು ಮರಿಯಳಿಗೆ ಬಂದು ಹೇಳಿದ್ರು.
you read this in Luke chapter one,
ಲೂಕ ಒಂದರಲ್ಲಿ ಅದನ್ನು ಓದ್ಕೊಳ್ರಿ ಬೇಕಾದ್ರೆ.
the Holy Spirit will come upon you, verse thirty-five,
ಮೂವತ್ತೈದನೇ ವಚನ, ಪವಿತ್ರಾತ್ಮನು ನಿನ್ನ ಮೇಲೆ ಬರುವನು,
and the holy child born of you will be called the Son of God.
ನಿನ್ನಿಂದ ಹುಟ್ಟುವ ಆ ಪವಿತ್ರವಾದ ಶಿಶುವು ದೇವರ ಮಗನೆಂದು ಕರೆಯಲ್ಪಡುವುದು.
And Mary said immediately,
ತಕ್ಷಣಕ್ಕೆ ಮರಿಯಳು ಹೇಳ್ತಾಳೆ,
she didn't say, Lord, protect my name, my name will be scandalized.
ಕರ್ತರೇ, ನನ್ನ ಹೆಸರು ಹಾಳಾಗ್ತಾ ಇದೆ, ನನ್ನ ಹೆಸರನ್ನ ಸಂರಕ್ಷಿಸು ಎಂಬುದಾಗಿ ಪ್ರಾರ್ಥಿಸಲಿಲ್ಲ ಆಕೆ.
She said in Matthew, uh, Luke one thirty-eight,
ಲೂಕ ಒಂದು ಮೂವತ್ತೆಂಟರಲ್ಲಿ ಆಕೆ ಹೇಳ್ತಾಳೆ,
behold the handmaid of the Lord.
ನೋಡು, ನಾನು ಕರ್ತನ ದಾಸಿ ಎಂಬುದಾಗಿ ಹೇಳ್ತಾಳೆ.
That means I'm your servant, your bond slave.
ಅದರ ಅರ್ಥ ನಾನು ನಿನ್ನ ಸೇವಕಳು, ನಿನ್ನ ದಾಸಿ,
May it done be done to me according to your word. That's all she said.
ನಿನ್ನ ಮಾತಿನಂತೆ ನನಗೆ ಆಗಲಿ ಅಷ್ಟೇ ಹೇಳಿದ್ದು.
She first she said, how can this be?
ಮೊದಲು ಆಕೆ ಇದು ಹೇಗಾದೀತು ಅಂತ ಕೇಳ್ತಾಳೆ.
In verse thirty-four, I'm a virgin.
ಮೂವತ್ನಾಲ್ಕನೇ ವಚನ, ನಾನು ಇನ್ನೂ ಕನ್ಯೆ ಅಂತ ಹೇಳ್ತಾಳೆ ಆಕೆ.
And the angel said, the Holy Spirit will come upon you
ಪವಿತ್ರಾತ್ಮನು ನಿನ್ನ ಮೇಲೆ ಬರುವುದು ಅಂತ ದೂತನ ಹೇಳ್ತಾನೆ.
and you'll receive power.
ನಿನಗೆ ಬಲ ಸಿಗತ್ತೆ.
And supernaturally, this holy child, the Son of God, will be, the body will be formed inside your womb.
ಅದ್ಭುತ ಶಕ್ತಿಯಿಂದ ಪವಿತ್ರವಾದ ಶಿಶುವು, ಆ ಒಂದು ದೇವರ ಮಗನೆನಿಸಿಕೊಳ್ಳುವ ಆ ಒಂದು ಕೂಸು ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವುದು ಅಂತ ಹೇಳ್ತಾರೆ.
Now, I want to apply that to
ಅದನ್ನು ನಾನು ಯಾವುದಕ್ಕೆ ಅನ್ವಯಿಸ್ಕೊಳ್ತೀನಪ್ಪ ಅಂದರೆ ಪಾಪವನ್ನು ಜಯಿಸುವುದಕ್ಕೆ ಹೋಲಿಸಿಕೊಳ್ಳುತ್ತೇನೆ.
overcoming sin. What did we say? See in Matthew one twenty-one?
ಮತ್ತಾಯ ಒಂದು ಇಪ್ಪತ್ತೊಂದರ ಪ್ರಕಾರ ನಾವೇನು ಹೇಳಬೇಕು?
Mary will bear a son.
ಮರಿಯಳು ಮಗುವನ್ನು ಹೆರುವಳ, ನಿಶ್ಚಯವಾಗಿ
Definite. God will, Jesus will save you from your sin.
ಯೇಸು ನಿಮ್ಮನ್ನು ನಿಮ್ಮ ಪಾಪಗಳಿಂದ ಖಂಡಿತವಾಗಿ ರಕ್ಷಿಸುವನು.
Put those two together.
ಇವೆರಡನ್ನ ಒಟ್ಟಾಗಿ ಸೇರಿಸಿ ಹೋದ್ರಿ.
Mary will bear a son.
ಮರಿಯಳು ಮಗುವನ್ನ ಹೆರುವಳು.
Did she bear a son?
ಆಕೆ ಮಗುವನ್ನು ಹೆತ್ತಳ?
Yes, but not without her cooperation.
ನಿಶ್ಚಯವಾಗಿ ಆಕೆಯ ಸಹಕಾರವಿಲ್ಲದೆ ಆಗ್ತಿರ್ಲಿಲ್ಲ.
If she had said to the Lord,
ಆಕೆ ಕರ್ತನಿಗೆ ಏನಾದರೂ ಹೇಳಿಬಿಟ್ಟಿದ್ರೆ,
Lord, that's going to scandalize me. I don't want that. Choose somebody else.
ಅದು ನನ್ನ ಹೆಸರಿಗೆ ಕಳಂಕ ಬರುತ್ತೆ, ಅದು ನನಗೆ ಬೇಡ ಅಂತ ಹೇಳಿದರೆ, ಬೇರೆ ಯಾರನ್ನಾದರೂ ಆರಿಸ್ಕೊ ಅಂತ ಹೇಳಿದರೆ,
Do you think God would have forced Mary to give birth to Jesus?
ಯೇಸು ಸ್ವಾಮಿಗೆ ಹುಟ್ಟನ್ನು ಕೊಡು ಅಂತ ದೇವರು ಒತ್ತಾಯ ಏನಾದರೂ ಮಾಡ್ತಿದ್ರ? ಖಂಡಿತ ಇಲ್ಲ.
No, God never forces anybody for anything. He doesn't even force people to go to heaven.
ದೇವರು ಯಾರಿಗೂ ಕೂಡ ಯಾವುದಕ್ಕೂ ಒತ್ತಾಯ ಮಾಡೋಲ್ಲ. ಪರಲೋಕಕ್ಕೆ ಹೋಗುವಂತೆ ಕೂಡ ಒತ್ತಾಯ ಮಾಡೋಲ್ಲ.
He doesn't force a person to overcome sin. He doesn't force a person to do anything.
ಪಾಪವನ್ನು ಜಯಗಳಿಸುವಂತೆ ಒತ್ತಾಯ ಕೂಡ ಮಾಡೋಲ್ಲ ದೇವರು. ಯಾವುದನ್ನು ಕೂಡ ಮಾಡುವಂತೆ ದೇವರು ಯಾರಿಗೂ ಒತ್ತಾಯ ಮಾಡೋಲ್ಲ.
The one thing God respects in all human beings is free will.
ಮನುಷ್ಯರಿಗೆ ದೇವರು ಕೊಡುವಂಥ ಒಂದೇ ಒಂದು ಗೌರವ ಯಾವುದಪ್ಪ ಅಂದರೆ ಅವರಿಗೆ ಕೊಡುವಂಥ ಸ್ವತಂತ್ರ ಚಿತ್ತ.
It's because God gives man free will, and even believers who are born again, he gives them free will. That's why believers commit so many sins,
ದೇವರು ಪ್ರತಿಯೊಬ್ಬರಿಗೂ ಸ್ವತಂತ್ರ ಚಿತ್ತ ಕೊಟ್ಟಿದ್ದಾರೆ. ಹೊಸದಾಗಿ ಹುಟ್ಟಿದಂಥ ವಿಶ್ವಾಸಿಗಳಿಗೂ ಕೂಡ ಸ್ವತಂತ್ರ ಚಿತ್ತವನ್ನು ದೇವರು ಕೊಟ್ಟಿದ್ದಾರೆ. ಅದಕ್ಕಾಗಿ ಅನೇಕರು ಪಾಪವನ್ನು ಮಾಡಿಬಿಡ್ತಾರೆ, ಯಾಕಂದರೆ ಅವರಿಗೆ ಸ್ವತಂತ್ರ ಚಿತ್ತ ಇದೆ.
because they have free will and they don't surrender their will to Christ.
ಅವರು ತಮ್ಮ ಚಿತ್ತವನ್ನು ಕ್ರಿಸ್ತನಿಗೆ ಶರಣಾಗತಿ ಮಾಡಿರೋದಿಲ್ಲ.
So God would never have forced Mary to produce a, uh, the baby Jesus through her womb if she had not submitted and said, Lord, I submit to you.
ಮರಿಯಳು ಒಂದು ವೇಳೆ ಅಧೀನವಾಗಲು ಮನಸ್ಸು ಮಾಡಲಿಲ್ಲ ಅಂದಿದ್ರೆ ದೇವರು ಮರಿಯಳಿಗೆ ಯೇಸುವನ್ನ ಆಕೆಯ ಗರ್ಭದಲ್ಲಿ ಧರಿಸುವಂತೆ ಎಂದಿಗೂ ಒತ್ತಾಯ ಮಾಡ್ತಿರಲಿಲ್ಲ. ಕರ್ತನೇ, ನಾನು ನಿನಗೆ ಅಧೀನವಾಗುತ್ತೇನೆ ಎಂಬುದಾಗಿ ಆಕೆ ಹೇಳಿದಳು.
And it's exactly the same with the second thing here.
ಎರಡನೇ ಸಂಗತಿಗೂ ಕೂಡ ಅದೇ ರೀತಿ ಆಗುವಂಥದ್ದಿಲ್ಲಿ.
He will save you from your sin, but it won't be automatic.
ಆತನು ನಿಮ್ಮನ್ನು ನಿಮ್ಮ ಪಾಪಗಳಿಂದ ರಕ್ಷಿಸುವನು. ಅದು ತಕ್ಷಣಕ್ಕೆ ಆಗುವಂಥದ್ದಲ್ಲ.
You have to say, Lord, I submit to you whatever the price may be.
ನೀವು ಹೇಳಬೇಕು, ಕರ್ತರೇ, ನಾನು ಅಧೀನನಾಗುತ್ತೇನೆ, ಅದು ಎಷ್ಟೇ ಬೆಲೆ ಆದರೂ ಕೂಡ.
Mary had to pay a tremendous price,
ಮರಿಯಳು ದೊಡ್ಡ ಬೆಲೆಯನ್ನು ತೆತ್ತಳು.
scandalized throughout the town of Nazareth.
ಆಕೆಯ ಹೆಸರು ಹದಗೆಡ್ತಾ ಇತ್ತು ಇಡೀ ಆ ಒಂದು ನಜರೇತ್ ಎಂಬ ಊರಿನಲ್ಲಿ.
She accepted it.
ಆದರೂ ಕೂಡ ಆಕೆ ಅದನ್ನು ಸ್ವೀಕರಿಸಿಕೊಂಡಳು.
Everybody will misunderstand you when you become pregnant as a young unmarried girl.
ಪ್ರತಿಯೊಬ್ಬರು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಒಬ್ಬ ಮದುವೆ ಆಗದಂಥ ಕನ್ಯೆಯಾಗಿದ್ದುಕೊಂಡು ಗರ್ಭಿಣಿ ಆದಾಗ ಅದನ್ನು ಆಕೆ ಒಪ್ಪಿಕೊಂಡಳು.
Accepted. Think of this, uh, how it would be. I mean, any young girl here will know how her name will be scandalized if she becomes pregnant before she gets married.
ಒಬ್ಬ ಯೌವನಸ್ಥ ಹುಡುಗಿ ಯಾರಾದರೂ ಇಲ್ಲಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಾಗತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಆಕೆ ಮದುವೆ ಆಗೋಕ್ಕಿಂತ ಮೊದಲೇನೆ ಕನ್ಯೆ ಆಗಿದ್ದಾಗ ಗರ್ಭಿಣಿ ಆಗಿದ್ರೆ ಹೇಗಿರತ್ತೆ ಆಕೆ ಹೆಸರು ಹದಗೆಟ್ಟಾಗ?
Think of that. Sometimes we don't think what Mary had to go through.
ಮರಿಯಳು ಎಷ್ಟು ನೋವನ್ನು ಹಾದು ಹೋಗಿರ್ಬೋದು ಆ ಸಮಯದಲ್ಲಿ.
And when we see that she submitted to the Lord, what a tremendous submission that was.
ಆಕೆಯು ಕರ್ತನಿಗೆ ಅಧೀನವಾದಾಗ ಎಂತಹ ದೊಡ್ಡ ಅಧೀನವಾಗಿತ್ತದು.
And God honored her.
ದೇವರು ಆಕೆಯನ್ನು ಗೌರವಿಸಿದರು, ಸನ್ಮಾನಿಸಿದರು.
So what I want to say is,
ನಾನೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂದರೆ,
she will bear a son, Matthew one twenty-one.
ಆಕೆಯು ಮಗುವನ್ನು ಹೆರುವಳು, ಮತ್ತಾಯ ಒಂದು ಇಪ್ಪತ್ತೊಂದು.
But it could not be without <laughs> her permission.
ಆದರೆ ಆಕೆ ಅನುಮತಿ ಇಲ್ಲದೆ ಆಗ್ತಿರ್ಲಿಲ್ಲ ಅದು.
God never does anything without cooperation from the human side.
ಮನುಷ್ಯನ ಕಡೆಯಿಂದ ಸಹಕಾರ ದೊರಕದೆ ದೇವರು ಅವರಲ್ಲಿ ಏನನ್ನೂ ಮಾಡೋದಿಲ್ಲ.
The second part, he will save you from your sins. Why hasn't it happened so far?
ಎರಡನೇ ಭಾಗ, ಆತನು ನಿಮ್ಮನ್ನು ನಿಮ್ಮ ಪಾಪಗಳಿಂದ ರಕ್ಷಿಸುವನು ಎಂಬುದಾಗಿ. ಯಾಕೆ ಅದಿನ್ನೂ ನಿಮ್ಮಲ್ಲಾಗಿಲ್ಲ?
If Mary had not submitted, she would not have given birth to Jesus.
ಮರಿಯಳು ಆಕೆಯು ಅಧೀನವಾಗಲಿಲ್ಲ ಅಂದಿದ್ರೆ ಯೇಸುವಿಗೆ ಜನನ ಕೊಡ್ತಿರಲಿಲ್ಲ.
And he will save you from your sins. If it has not happened so far,
ಆತನು ನಿಮ್ಮನ್ನು ನಿಮ್ಮ ಪಾಪಗಳಿಂದ ರಕ್ಷಿಸುವನು. ಇದು ನಿಮ್ಮಲ್ಲಿ ಇದುವರೆಗೂ ಆಗಿಲ್ಲ ಅಂದರೆ, ಪ್ರಿಯ ಸಹೋದರ ಸಹೋದರಿ,
dear brother, sister, it's because, not because of any reluctance on God's part,
ಅದು ಯಾಕಿರಬಹುದು ಅಂದರೆ ಅದು ದೇವರ ಕಡೆಯಿಂದ ಏನೋ ಒಂದು ತಪ್ಪಾಗಿದೆ ಅಂತಲ್ಲ.
because you have not submitted like Mary, saying, Lord, whatever the price, I want that to be true in my life.
ಮರಿಯಳ ರೀತಿಯಲ್ಲಿ ಕರ್ತನೇ, ಅದು ಎಷ್ಟೇ ಬೆಲೆ ತೆತ್ತಿದರೂ ಕೂಡ ಅದು ನನ್ನ ಜೀವಿತದಲ್ಲಿ ಆಗಬೇಕು ಅನ್ನುವಂಥ ಅಧೀನತೆ ಬಹಳ ಮುಖ್ಯ ಅದು.
Just like the first part of Matthew one twenty-one was fulfilled in the life of Mary,
ಮತ್ತಾಯ ಒಂದು ಇಪ್ಪತ್ತೊಂದರ ಮೊದಲ ಭಾಗದ ರೀತಿಯಲ್ಲಿ ಮರಿಯಳ ಜೀವಿತದಲ್ಲಿ ಅದು ನೆರವೇರಿತು.
I want the second part of it to be fulfilled in my life.
ಎರಡನೇ ಭಾಗ ನನ್ನ ಜೀವಿತದಲ್ಲಿ ಕೂಡ ನೆರವೇರಬೇಕು.
Whatever the price.
ಎಷ್ಟೇ ಬೆಲೆ ತೆತ್ತಿದರೂ ಕೂಡ, ಅದು ಏನೇ ಆಗಿದ್ದರೂ ಕೂಡ.